Hello my dears, ಇವತ್ತೊಂದು ಬ್ಯೂಟಿಫುಲ್ ಸ್ಟೋರಿ ಶೇರ್ ಮಾಡ್ತೀನಿ. ಏನಂದರೆ, ಒಂದು ಸರ್ಕಸ್ಸಲ್ಲಿ ಒಂದು ಚಿಕ್ಕ ಆನೆ ಮರಿಯನ್ನು ಸಣ್ಣ ಹಗ್ಗದಿಂದ ಕಟ್ಟಿರ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಆ ಒಂದು ಪುಟ್ಟ ಆನೆ ಮರಿಗೆ ಹಗ್ಗದಿಂದ ತಪ್ಪಿಸ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ಆದರೆ ಆಮೇಲೆ ಆ ಆನೆ ತುಂಬ ಶಕ್ತಿಶಾಲಿಯಾಗಿ ದೊಡ್ಡದಾಗಿ ಬೆಳೆದ್ರೂ ಕೂಡ ಅದೇ ಹಗ್ಗದ ಬಂಧನದಲ್ಲಿ ಇದ್ಬಿಟ್ಟಿರುತ್ತೆ. ಯಾಕಂದರೆ ಅಸಾಧ್ಯ ಅನ್ನುವ ಮನಸ್ಥಿತಿಯಿಂದ ಆನೆ ತನ್ನ ಪ್ರಯತ್ನವನ್ನೇ ಬಿಟ್ಬಿಟ್ಟಿರುತ್ತೆ. ನಾವು ಕೂಡ ಜೀವನದಲ್ಲಿ ಹಾಗೆ ಯೋಚಿಸ್ತೀವ ಅಲ್ವಾ ಸ್ನೇಹಿತರೆ? ಎಷ್ಟೋ ಸರಿ ನಮ್ಮ ಕೆಲಸದಲ್ಲಿ ಸೋಲನ್ನು ಕಂಡಾಗ, ವ್ಯಾಪಾರದಲ್ಲಿ ನಷ್ಟ ಆದಾಗ, ಅಥವಾ ನಮಗೆ ಯಾರೋ ಕಾಲು ಎಳೆದಾಗ, ಹರ್ಟ್ ಮಾಡಿದಾಗ, ಲೈಫಲ್ಲಿ ಬೇಜಾರಾದಾಗ, ನೋವಾದಾಗ, ನಮಗೆ ಸಪೋರ್ಟ್ ಮಾಡೋರು ಇಲ್ಲ ಅಂದಾಗ, ನಮ್ಮ ಕೈಲಿ ಆಗಲ್ಲ, ನಾವಿಷ್ಟೇ, ನಮ್ಮ ಲೈಫ್ ಇಷ್ಟೇ, ಇಲ್ಲಿಗೆ ಮುಗೀತು ಅಂತ ಅಂದ್ಕೊಳ್ತೀವಿ ಅಲ್ವಾ? ಆದರೆ ಖಂಡಿತ ಹಾಗೆ ಎಲ್ಲಿ ಅಂದ್ಕೊಳ್ತೀವಿ ಅಲ್ಲೇ ನಾವು ಸೋಲೋದು, ಅದೇ ಖಂಡಿತ ಸೋಲು. ಆದರೆ ಆ ಥರ ಅಂದ್ಕೊಳ್ಳೋಕೆ ಹೋಗಲೇಬೇಡಿ. ಆ ಎಲ್ಲ ಬಂಧನಗಳಿಂದ ಹೊರಬನ್ನಿ, ಮನಸ್ಸು ಸ್ಟ್ರಾಂಗಾಗಿಟ್ಕೊಳ್ಳಿ, ಎಲ್ಲವೂ ಸಾಧ್ಯ ಆಗತ್ತೆ. ಕೆಲವೊಮ್ಮೆ ನಾವು ಅಂದ್ಕೊಳ್ತೀವಿ ಏನಂತ, ನಮ್ಗೆ ಈ ಸಬ್ಜೆಕ್ಟ್ ಅಂದರೆ ಅರ್ಥನೇ ಆಗೋಲ್ಲ, ನನಗೆ ಸ್ವಂತ ಬಿಸ್ನೆಸ್ ಅಂದರೆ ಭಯ, ನನಗೆ ಸ್ಟೇಜ್ ಮೇಲೆ ಹೋಗಿ ಮಾತಾಡ್ಲಿಕ್ಕೆ ಭಯ ಅಂತ ಏನು ಅಂದ್ಕೊಳ್ತೀವಲ್ಲ, ಈ ಎಲ್ಲ ಬಂಧನಗಳಿಂದ ಹೊರಬನ್ನಿ. ಯಶಸ್ಸು ಖಂಡಿತ ಕಟ್ಟಿಟ್ಟ ಬುತ್ತಿ ಕಣ್ರಿ. ನನ್ನಿಂದ ಸಾಧ್ಯನಾ ಅನ್ನೋ ಪ್ರಶ್ನೆಗೆ ಖಂಡಿತ ನನ್ನಿಂದ ಸಾಧ್ಯ ಇದೆ, ಸಾಧಿಸ್ತೀನಿ ಅಂತ ಮುಂದುವರಿರಿ. ನಿಮ್ಮ ಗೆಲುವನ್ನು ಒಂದ್ಸರಿ ಕಲ್ಪನೆ ಮಾಡ್ಕೊಂಡು ನೋಡಿ. ಆ ಒಂದು ಗೆಲುವಿನ ಕಲ್ಪನೆನೇ ನಿಮಗೆ ಸ್ಫೂರ್ತಿ ಆಗುತ್ತೆ, ಶಕ್ತಿ ಆಗುತ್ತೆ. ಇಂದು ನಿಮ್ಮ ಕೈಯಲ್ಲಿ ಆಗೋಲ್ಲ ಅಂತ ಅಂದ್ಕೊಂಡಿರೋ ಒಂದು ಚಿಕ್ಕ ಕೆಲಸಕ್ಕೆ ನಿಮ್ಮೆಲ್ಲ ಶಕ್ತಿಯಿಂದ ಪ್ರಯತ್ನಿಸಿ ನಿಮ್ಮನ್ನು ನೀವು ಎಲ್ಲ ಬಂಧನಗಳಿಂದ ಬಿಡಿಸ್ಕೊಂಡ್ರೆ ಅದ್ಭುತಗಳನ್ನು ಸಾಧಿಸೋದಕ್ಕೆ ತಾನಾಗೆ ಸಾಕಷ್ಟು ದಾರಿಗಳು ತೆರೆದುಕೊಳ್ಳುತ್ತೆ ಅಲ್ವಾ? ನಿಜವಾದ ಸೋಲು ಯಾವುದು ಗೊತ್ತಾ ಸ್ನೇಹಿತರೆ? ನಮ್ಮ ಪ್ರಯತ್ನವು ನಿಂತಾಗ ಮಾತ್ರ ನಮ್ಮ ನಿಜವಾದ ಸೋಲು ಆರಂಭ ಆಗುತ್ತೆ. ಆದರೆ ನಾವು ಪ್ರಯತ್ನ ಮಾಡ್ತಲೇ ಇದ್ದರೆ, ಛಲ ಬಿಡದೆ, ಖಂಡಿತ ಗೆಲುವು ನಮ್ಮನ್ನು ಅರಸಿ ಬಂದೇ ಬರುತ್ತೆ. ಲೈಫಲ್ಲಿ ಏನೇ ಇರಲಿ, ಹೇಗೆ ಇರಲಿ, ಖುಷಿಯಾಗಿರಿ, ನೆಮ್ಮದಿಯಾಗಿರಿ, ಹ್ಯಾಪಿಯಾಗಿರಿ. ಜೀವನದ ಪ್ರತಿ ಕ್ಷಣವನ್ನು ಆನಂದಿಸಿ, ಅನುಭವಿಸಿ. ಸತ್ಯ ಹಾಗೂ ಧರ್ಮದ ಹಾದಿಯಲ್ಲಿ ಮುಂದೆ ಸಾಗ್ತಾ, ಸಾಕಷ್ಟು ಜನರಿಗೆ ಒಳ್ಳೆಯದನ್ನು ಬಯಸ್ತಾ, ಒಳ್ಳೆಯ ವಿಚಾರಗಳನ್ನು ಶೇರ್ ಮಾಡ್ತಾ, ಆ ದೇವ್ರು ನಮಗೇನೆಲ್ಲ ಕೊಟ್ಟಿದ್ದಾನೆ ಅದಕ್ಕೆಲ್ಲ thanks ಹೇಳ್ತಾ, ದೇವ್ರಿಗೆ thanks ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ ಮೈ ಡಿಯರ್ಸ್. ಹಾಗೆಯೇ ಒಂದಿಷ್ಟು ಇನ್ಸ್ಪೈರ್ ಆಯಿತು ಅಂತ ನಾನು ಭಾವಿಸ್ತೀನಿ. ನೋಡಿ, ಆ ಚಿಕ್ಕ ಆನೆ ಮರಿ ಹಗ್ಗದಲ್ಲಿ ನನ್ನನ್ನು ಬಂಧಿಸಿದ್ದಾರೆ ಅನ್ನೋ ಬಂಧನದಲ್ಲಿ ಉಳ್ಕೊಂಡಿದ್ರಿಂದ ಅದು ಪ್ರಯತ್ನ ಒಂದು ಮೆಟ್ಟಿಲು ಏರೋಕ್ಕೆ ಆಗಲಿಲ್ಲ ಅದರಿಂದ ಅಲ್ವಾ? ಅಸಾಧ್ಯ ಅನ್ನೋ ಮನಸ್ಥಿತಿಯಿಂದ ಅದು ಹೊರಗಡೆ ಬಂದಿರಲಿಲ್ಲ. ಅಸಾಧ್ಯ ಅನ್ನೋದನ್ನು ಸಾಧ್ಯ ಅಂತ ಬದಲಾಯಿಸಿ ಮುಂದೆ ಮುಂದೆ ಹೆಜ್ಜೆ ಇಟ್ಟು, ಪುಟ್ಟ ಪುಟ್ಟದಾಗಿ ಹೆಜ್ಜೆ ಇಟ್ಟು ಮುಂದೆ ಹೋಗ್ತಾ ಇರಿ. ಎಲ್ಲವೂ ಖಂಡಿತ ಸಾಧ್ಯ ಆಗುತ್ತೆ ಕಣ್ರಿ. ನೀವು ನಂಬಿದಾಗ, ನೀವು ಕೆಲಸವನ್ನು ಶುರು ಮಾಡಿದಾಗ, ಎಲ್ಲಿವರೆಗೂ ನೀವು ಪ್ರಯತ್ನನೇ ಮಾಡದೆ ಇವತ್ತು ಮಾಡೋ ಕೆಲಸ ನಾಳೆ ಮಾಡ್ತೀನಿ, ನಾಳೆ ಮಾಡೋ ಕೆಲಸ ನಾಡಿದ್ದು ಮಾಡ್ತೀನಿ ಅಂತ ದಿನಗಳನ್ನು ಮುಂದೆ ಹಾಕ್ತಾ ಹೋಗ್ತೀವಿ, ನಮ್ಮ ಸಮಯವನ್ನು ಹಾಳು ಮಾಡ್ತಾ ಹೋಗ್ತಿದ್ದೀವಿ ಅಥವಾ ಸಮಯವನ್ನು ವೇಸ್ಟ್ ಮಾಡ್ತೀವಿ. ಅಲ್ಲಿವರೆಗೂ ನಾವು ಜೀವನದಲ್ಲಿ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಮೈ ಡಿಯರ್ಸ್. ನಮ್ಮ ಇರುವ ಸಮಯವನ್ನು ಎಷ್ಟು ಕರೆಕ್ಟಾಗಿ ನಾವು ಯೂಸ್ ಮಾಡಿಕೊಂಡು ಬೆಳೆದು ನಿಲ್ತೀವಿ, ಆ ಒಂದು ಸಮಯವನ್ನು ನಾವು ಹೇಗೆ ಯೂಸ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ, ನಮ್ಮ ನಿರ್ಧಾರಗಳ ಮೇಲೆ ಬದುಕು ನಿರ್ಧಾರ ಆಗುತ್ತೆ. ನಿಮ್ಮ ಭವ್ಯ ಭವಿಷ್ಯ ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ಭವಿಷ್ಯದ ಅತ್ಯದ್ಭುತ ರೂವಾರಿಗಳು ಬೇರೆ ಯಾರೂ ಅಲ್ಲ, ನೀವೇ. ನಿಮ್ಮಲ್ಲಿ ಅಸಾಧ್ಯವಾದಂಥ ಅಗಾಧವಾದಂಥ ಶಕ್ತಿ ಇದೆ. ನಿಮ್ಮನ್ನು ನೀವು ನಂಬಿ ನಿಮ್ಮ ಕೆಲಸವನ್ನು ಶುರು ಮಾಡಿ. ಆ ದೇವರು ಸದಾ ನಿಮ್ಮ ಜೊತೆ ಇರ್ತಾನೆ. ಎಲ್ಲ ಒಳ್ಳೆಯದಾಗಲಿ. ಹಾಗೆಯೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಳ್ಳೆ ಕಾಮೆಂಟ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಹೀಗೆ ಮತ್ತಷ್ಟು ಒಳ್ಳೆ ಒಳ್ಳೆ ಮೋಟಿವೇಶ್ನಲ್ ವೀಡಿಯೋಸನ್ನು ಶೇರ್ ಮಾಡ್ತಿರ್ತೀನಿ. Thank you.